ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri newsಗೆ ಸ್ವಾಗತ. ನಾನು A B Mundaragi. Bagalkot ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದ ಡಿ ಎಂ ವಾಲಿಕಾರ್ ಚಾಲುಕ್ಯ ಕೇಸರಿ ದಿನಪತ್ರಿಕೆಯ ಸಂಪಾದಕರು ಅವರ ಪುತ್ರ ಶಮೀರ್ ಜನ್ಮದಿನದ ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಿಸುವ ಕಾರ್ಯಕ್ರಮ ಶುಕ್ರವಾರ ಅನಗವಾಡಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ಸಂಖ್ಯೆ ಮೂರರಲ್ಲಿ ಕಾರ್ಯಕ್ರಮ ನಡೆಯಿತು. S M Hubballi D C C bank ಮುಖ್ಯ ವ್ಯವಸ್ಥಾಪಕ ಮಾತನಾಡಿ, ಸನಾತನ ಧರ್ಮದಲ್ಲಿ ದಾನಕ್ಕೆ ವಿಶೇಷ ಮಹತ್ವವಿದೆ. ಧರ್ಮ ಗ್ರಂಥಗಳಲ್ಲಿ ದಾನವನ್ನು ಮಾನವ ಜೀವನದ ಪ್ರಮುಖ ಭಾಗವೆಂದು ಪರಿಗಣಿಸಲಾಗಿದೆ ಎಂದು ಹೇಳಿದರು. ಡಾಕ್ಟರ್ ಡಿ ಎಂ ವಾಲಿಕಾರ್ ಮಾತನಾಡಿ, ಸಮಾಜ ಸೇವೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ದಾನ ಧರ್ಮ ಮಾಡುವ ವ್ಯಕ್ತಿಗೆ ವರ್ತಮಾನದ ಜೊತೆಗೆ ಮುಂದಿನ ಜನ್ಮದಲ್ಲಿ ಪುಣ್ಯ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಎಂಜಿ ಇದ್ದಲಿಗಿ, ಸುಜಾತಾ ರಜಪೂತ್, ಗ್ರಾಮದ ಮುಖ್ಯಸ್ಥ ಮೆಹಬೂಬ್, ಸಾಬವ್ವ, ನದಾಬ್, ಚಾಂದ್ಬಿ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮದ ಜನರು ಪಾಲ್ಗೊಂಡಿದ್ದರು. Ditta Guri news, Bagalkot.
ಅವರ ಮಗನ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡುವಂಥ ಈ ಅತ್ಯಮೂಲ್ಯ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಈಗ ತಾನೇ ನಿರ್ಗಮಿಸಿದಂಥ ಸಮೀರ್ ಅವರೇ, ಡಾಕ್ಟರ್ ವಾಲಿಕರ್ ಅವರೇ, ಗ್ರಾಮದ ಹಿರಿಯರಾದ ಮುಜಾವರ್ ಅವರೇ, ಬ್ಯಾಂಕ್ ವ್ಯವಸ್ಥಾಪಕ ವ್ಯವಸ್ಥಾಪಕರಾದ ಶ್ರೀಯುತ ಹುಬ್ಬಳ್ಳಿ ಅವರೇ, ಗ್ರಾಮದ ಗಣ್ಯ ಹಿರಿಯರೇ, ಮಾನ್ಯ ಮಾನ್ಯ ಸಹೋದರಿಯರೇ, ನನ್ನ ಮೇಲ್ವಿಚಾರಕ ಸಹೋದರಿಯರೇ, ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಬಂಧು ಭಗಿನಿಯರೇ, ಮುದ್ದು ಮಕ್ಕಳೇ, ವಾಲಿಕರ್ ಅವರು ಅತ್ಯಂತ ಅಭಿನಂದನಾರ್ಹವಾದಂಥ ಸ್ತುತ್ಯಾರ್ಹವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಮೊದಲು ಇದೇ ಗ್ರಾಮದ ಇನ್ನೊಂದು ಅಂಗನವಾಡಿ ಕೇಂದ್ರಕ್ಕೆ ನಮ್ಮ ಡಿ ಡಿ ಅವರು ಬಂದಾಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಸಮವಸ್ತ್ರವನ್ನು ಹಂಚಿ ಹೋಗಿದ್ದರು. ಅದೇ ರೀತಿಯಾಗಿ ಡಾಕ್ಟರ್ ವಾಲಿಕರ್ ದಂಪತಿಗಳು ತಮ್ಮ ಮಗನ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದಾರೆ. ಸಮವಸ್ತ್ರವನ್ನು ಯಾಕೆ ಮಾಡ
ಬರಲಿ ಅಂತೇಳಿ ನಾವು ಒಂದು ಆಸೆ ಆ ಮುಗ್ಧ ಮಕ್ಕಳಿಗೆ ಅವರ ಕೊಟ್ಟ ಒಂದು ವಸ್ತ್ರ ಅವರನ್ನು ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯದ ಸೇವೆ ಮಾಡಲಿ ಅಂತೇಳಿ ಒಂದು ಆಶೆಯನ್ನು ನಾನು ಇವತ್ತು ಹೇಳಕ್ಕೆ ಹೇಳ್ತೀನಿ. ಅದೇ ರೀತಿ ಇಂಥ ದಾನಿಗಳು ಇವತ್ತು ಸಿಕ್ಕುದು ಭಾಳ ಅಪರೂಪ. ಇಂಥ ದಾನಿಗಳನ್ನು ನೋಡಿ ನನಗೆ ಪ್ರಥಮ ಬಾರಿಗೆ ಇಲ್ಲಿ ಬಂದಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ಇಂಥ ಒಂದು ಸಂತೋಷವನ್ನು ನಾನು ಇನ್ನೂ ನಾಲ್ಕು ಜನದ ಮುಂದೆ ಹಂಚ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ. ಈಗ ಕೆಲವೊಂದು ಫಂಕ್ಷನ್ ಇರ್ತಾವೆ, ಪೂರ್ವ ಯೋಜಿತವಾಗಿ ಸರ್ಕಾರ ದುಡ್ಡನ್ನು ಖರ್ಚು ಮಾಡಿ ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯಕ್ರಮ ಆಗ್ತಾವೆ. ಇದು ಒಂದು ಅಚಾನಕ್ಕಾಗಿ ಒಂದು ಕಾರ್ಯಕ್ರಮ ಆಗಿದ್ದಕ್ಕೆ ನಾನು ಅವರು ಮುಂಬರುವ ದಿನಗಳಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಬರಲಿ ಅಂತೇಳಿ ನನ್ನ ಆಶಿಸಿ ನನ್ನ ಮಾತನ್ನು.